ಬೆದ್ರಬೆಟ್ಟು ಮಾರಿಗುಡಿಯ ಪುನರ್ ಪ್ರತಿಷ್ಠಾ ಮಹೋತ್ಸವ, ಅದೇ ರೀತಿಯಾಗಿ ದೊಂಪದ ಬಲಿ ಫೆಬ್ರವರಿ ಆರು, ಏಳು ಹಾಗೆ ಒಂಬತ್ತು ನಡೆಯುತ್ತೆ. ಇದಕ್ಕಾಗಿ ಈಗಾಗಲೇ ನೋಡ್ತಾ ಇರಬಹುದು, ಈ ಒಂದು ಬೆದ್ರಬೆಟ್ಟ ಇರುವಂತಹ ಮುಖ್ಯ ರಸ್ತೆಯ ಬದಿಯಲ್ಲಿರುವಂತಹ ಈ ಮಾರಿಗುಡಿಯ ಎಲ್ಲ ಒಂದು ಕಾಮಗಾರಿ ಬಹಳ ಭರದಿಂದ ಸಾಗ್ತಾ ಇದೆ. ಸೊ ಇನ್ನು ಕೆಲವೇ ದಿನ ಇರುವುದು, ಹಾಗಾಗಿ ನೂರಾರು ಸಂಖ್ಯೆಯಲ್ಲಿ ಭಕ್ತರೇ ಸೇರ್ಕೊಂಡು ಇಲ್ಲಿ ಸೇವೆಯನ್ನ ಮಾಡ್ತಾ ಇದ್ದಾರೆ, ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ಶೀಟ್ ಆಗಿರ್ಬೋದು ಅಥವಾ ಕಟ್ಟಡ ಕಾಮಗಾರಿ ಆಗಿರ್ಬೋದು, ಎಲ್ಲವೂ ಕೂಡ ಕೂಡ ಬಹಳ ಭರದಿಂದ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ಓಕೆ, ಈ ಎಲ್ಲದರ ಬಗ್ಗೆ ಮಾತಾಡೋಕೆ ನಮ್ ಜೊತೆ ಇದ್ದಾರೆ ಈ ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಪ್ರಮೋದ್ ಕುಮಾರ್ ಸರ್. ಇದೀಗ ಹತ್ರ ಬಂತು, ಇನ್ನು ಕೆಲವೇ ದಿನ ಇರುವುದು ಮಹೋತ್ಸವಕ್ಕೆ. ಸೊ ಯಾವ ರೀತಿಯಾಗಿ ಸಿದ್ಧತೆ ಆಗ್ತಾ ಇದೆ ಸರ್?
ಸಿದ್ಧತೆಯಲ್ಲಿ ಬ ಭರದಿಂದ ಸಾಗ್ತಾ ಇದೆ ಊರವರ ಸಹಕಾರದಿಂದ.
ಹ್ಮ್
ಅದೇ ರೀತಿ ನಾವು ಸದಾ ಸುಮಾರು ಎಂಟುನೂರು ವರ್ಷದ ಇತಿಹಾಸ ಇದೆ ಈ ಕ್ಷೇತ್ರಕ್ಕೆ. ಹಾಗೆ ನಾವು ಒಂದು ಹತ್ತು ಹದಿನೈದು ವರ್ಷದಿಂದ ನಾವು ಒಂದು ಜೀರ್ಣೋದ್ಧಾರ ಮಾಡಬೇಕು ಮಾಡಬೇಕಂತ ಯೋಚನೆಯಲ್ಲಿ ಇದ್ದೇವೆ ನಾವು.
ಹ್ಮ್
ಅದೇ ರೀತಿ ಊರವರ ನಾವು ಒಂದು ಕಮ್ ಮೀಟಿಂಗನ್ನು ಕರೆದು ಅವರ ಹತ್ರ ಕೇಳುವಾಗ ಅವ್ರು ಹೇಳಿದರು ನಾವು ಜೀರ್ಣೋದ್ಧಾರ ಮಾಡಬಹುದು ಅಂತ.
ಹ್ಮ್
ಅದೇ ರೀತಿ ನಾವು ಈ ಜೀರ್ಣೋದ್ಧಾರಕ್ಕೆ ಪ್ರಯತ್ನ ಪಟ್ಟೆವು ನಾವು.
ಹ್ಮ್
ಹಾಗೆ ಈ ಈ ಕ್ಷೇತ್ರದಲ್ಲಿ ನಮ್ಮ ಕಮಿಟಿಯವರು ಎಲ್ಲರೂ ನಮ್ಮ ಸಹಕಾರದಿಂದ, ಊರವರ ಸಹಕಾರದಿಂದ ಅಭಿವೃದ್ಧಿ ಅಭಿವೃದ್ಧಿ ಅತ್ತ ಸಾಗ್ತಾ ಇದೆ.
ಹ್ಮ್
ಅದೇ ರೀತಿ ಸುಮಾರು ಒಂದು ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿ ಬಜೆಟ್ನಿಂದ ಇದು ಕೆಲಸ ಸಾಗ್ತಾ ಇದೆ.
ಹ್ಮ್ ಹ್ಮ್
ಇದೆಲ್ಲ ಊರವರ ಸಹಕಾರದಿಂದವೇ ಸಾಗ್ತಾ ಇದೆ.
ಓಕೆ, ಏನೆಲ್ಲ ಕಾರ್ಯಕ್ರಮ ಇರುತ್ತೆ ಸರ್?
ಅದೇ ಇಲ್ಲಿ ನಾಲ್ಕು ಆರನೇ ತಾರೀಕಿಗೆ ಹೊರೆಕಾಣಿಕೆ ಇದೆ, ಮತ್ತು ಏಳನೇ ತಾರೀಕಿಗೆ ಪ್ರತಿಷ್ಠೆ, ಮತ್ತು ಅದೇ ಸ ರಾತ್ರಿ ಸಂಜೆ ಬ ಇದು ಭಜನೆ ಕಾರ್ಯಕ್ರಮ ಇದೆ.
ಒಂದು ಹ್ಮ್ ಹ್ಮ್
ಮತ್ತು ಅಪ್ಪೆ ಮಂತ್ರ ದೇವತೆ ಅಂತ ನಾಟಕವೂ ಇದೆ. ಮತ್ತು ಅದೇ ಅದೇ ದಿವಸ ಸಭಾ ಕಾರ್ಯಕ್ರಮ ಇದೆ.
ಸಭಾ ಕಾರ್ಯಕ್ರಮ ಇದೆಯಾ ಸರ್? ಹ್ಮ್
ಮತ್ತು ಒಂಬತ್ತನೇ ತಾರೀಕಿನ ದಿವಸ ದೊಂಪ ದೊಂಪದ ಬಲಿ ಮತ್ತು ಮಾರಿ ಪೂಜೆ ನಡೀತಾ ಇದೆ.
ಹ್ಮ್ ಓಕೆ, ಸೊ ನಿಮ್ಗೆ ಎಷ್ಟು ಖುಷಿ ಇದೆ ಸರ್ ಈ ಒಂದು ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದಿದ್ದಕ್ಕೆ, ಈ ಸೇವೆಯನ್ನ ಮಾಡ್ತಿರೋದಕ್ಕೆ?
ಅದೇ ಅದೇ ನಮ್ಮ ಅದೇ ನಮಗೆ ಖುಷಿ ತಂದ ವಿಷಯ. ನಮ್ಮ ಕಾಲದಲ್ಲಿ ಇದು ಅಭಿವೃದ್ಧಿ ಅಂತ ಇರೋದು ನಮಗೆ ತುಂಬ ಖುಷಿ ಆಗ್ತಾ ಇದೆ.
ಹ್ಮ್.
ಅದೇ ಎಲ್ಲ ನಮ್ಮ ಊರವರ ಸಹಕಾರದಿಂದ ಸಾಗ್ತಾ ಇದೆ.
ಕಾರ್ಯಕಾರಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಕುಮಾರ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಮೊತ್ತ ಮೊದಲಾಗಿ ಈ ಒಂದು ಕ್ಷೇತ್ರದ ಮಹಿಮೆ ಬಗ್ಗೆ ಹೇಳುವುದಾದ್ರೆ ಹೇಗೆ?
ಆ, ಇದು ಸಾಧಾರಣ ಒಂದು ಎಂಟುನೂರು ವರ್ಷಗಳ ಇತಿಹಾಸ ಇದೆ ಇದರಲ್ಲಿ.
ಹ್ಮ್
ಇದು ಸುಮಾರು ನಮ್ಮ ಲೆಕ್ಕದಲ್ಲಿ ಒಂದು ರಾಜ ಮನೆತನ ಕಾಲದಿಂದ ಇದನ್ನು ಆರಾಧಿಸಿಕೊಂಡು ಬರ್ತಿದ್ದಾರೆ.
ಹ್ಮ್
ಹಾಗೆ ಆ ಆ ಕಾಲದಲ್ಲಿ ರಾಜರುಗಳು ಇಲ್ಲಿಯ ಕಾರ್ಯಕ್ರಮ ಎಲ್ಲ ಮಾಡ್ತಿದ್ರು ಅಂತ ಆ, ಹಿರಿಯರು ಹೇಳ್ತಿದ್ರು.
ಹ್ಮ್
ಹಾಗೆ ಅವರು ಒಂದು ಆ, ಜೈನ ಕುಟುಂಬದಿಂದ ಬಂದವರಿಂದ ಮತ್ತೆ ಇಲ್ಲಿ ಸ್ವಲ್ಪ ನಮ್ಮ ಹರಕೆ ಸೇವೆಗೆಲ್ಲ ಬರ್ತದೆ.
ಹ್ಮ್
ಇದು ಗುಳಿಗ ಉಂಟು, ಅದಕ್ಕೆ ಕೋಳಿ ಹಾಗೆಲ್ಲ ಕೊಡ್ಲಿಕ್ಕೆ ಉಂಟು.
ಹ್ಮ್ ಹ್ಮ್
ಆ- ಆದ ಕಾರಣ ಅದನ್ನೊಂದು ಆ, ಶೂದ್ರ ಒಂದು ಇದಕ್ಕೆ ಜನಾಂಗಕ್ಕೆ ಕೊಟ್ಟು ಬಿಟ್ಟಿದ್ದ ಬಿಡ್ತಾರೆ ಆ- ಆ ಟೈಮಲ್ಲಿ. ಹಾಗೆ ಆ- ಆ ಕಾಲದಿಂದ ಆ ಕಾಲದಿಂದ ಆ, ನಮ್ಮ ಊರವರೆಲ್ಲ ಎಲ್ಲ ಹಿರಿಯರೆಲ್ಲ ಸೇರಿಕೊಂಡು ಇಲ್ಲಿಂದ ಇರುವ ಕಾರ್ಯಕ್ರಮವನ್ನು ವರ್ಷಂಪ್ರತಿ ನಾವು ಏನು ವರ್ಷಂಪ್ರತಿ ಅದು ದೊಂಪದ ಬಲಿ ಆಗ್ತದೆ, ಆ ಮತ್ತೆ ಮಾರಿ ಪೂಜೆ ಆಗ್ತದೆ, ಅದೆಲ್ಲ ಆ ಆ ಕಾಲದಿಂದ ಆಗ್ತಾ ಬರ್ತಾ ಉಂಟು ಈಗ.
ಹ್ಮ್ ಹ್ಮ್. ಓಕೆ, ಈಗ ಪುನರ್ ಪ್ರತಿಷ್ಠೆ ಆಗ್ತಾ ಇದೆ, ಇದು ಎಷ್ಟು ವರ್ಷ ಆಯ್ತು ಈ ಒಂದು ಕಾರ್ಯಕ್ರಮ?
ಇದೊಂದು ಎರಡು ವರ್ಷಕ್ಕ ಮೊದಲು ನಾವೊಂದು ಇಲ್ಲಿ ಹಿರಿಯರೆಲ್ಲ ಸೇರುವಾಗ ಇಲ್ಲೊಂದು ಜೀರ್ಣೋದ್ಧಾರ ಆಗ್ಬೇಕು ಅಂತ ನಾವೊಂದು ಹಿರಿಯರೊಟ್ಟಿಗೆ ಮಾತಾಡ್ಕೊಂಡು ಒಂದು ನಿರ್ಧಾರ ಮಾಡಿದ್ದೇವೆ. ಆ ಪ್ರಕಾರವಾಗಿ ಇಲ್ಲಿ ನಮ್ಮ ನೆಲ್ಯಾಡಿ ಶ್ರೀಧರ ಗೊರೆ ಅವರು ಬಂದು ಇಲ್ಲಿ ತಲಪ್ರಶ್ನೆ ಮಾಡ್ಬೇಕಂತೇಳಿ ಹಿರಿಯರ ಒಂದು ಉಪಸ್ಥಿತಿಯಲ್ಲಿ ಅದೊಂದು ನಿರ್ಧಾರ ಆಯಿತು. ಆಮೇಲೆ ಅವರನ್ನು ಇಲ್ಲಿ ಕರೆಸಿ ಇಲ್ಲಿ ತಲಪ್ರಶ್ನೆ ಮಾಡಿದೆವು. ಆ ತಲಪ್ರಶ್ನೆಯಲ್ಲಿ ಯಾವುದೆಲ್ಲ ಹೇಳಿದ್ರು, ಇಲ್ಲಿ ಮೂಲಸ್ಥಾನ ಉಂಟು, ಆ ಮೂಲಸ್ಥಾನ ಜೀರ್ಣೋದ್ಧಾರ ಆಗ್ಬೇಕು ಮತ್ತೆ ಇಲ್ಲಿ ಜೀರ್ಣೋದ್ಧಾರ ಆಗ್ಬೇಕಂತ ಅವರ ಒಂದು ಮಾತಿತ್ತು. ಆ ಪ್ರಕಾರವಾಗಿ ನಾವು ಮಾಡ್ತಾ ಬಂದಿದ್ದೇವೆ. ನಾವು ಅಲ್ಲಿ ಮೂಲಸ್ಥಾನವಾದಲ್ಲಿ ಡೆತ್ತಿಮಾರು ಶ್ರೀ ಕ್ಷೇತ್ರ, ಪಿಲಿಚಾಮುಂಡಿ ಕ್ಷೇತ್ರ, ಅದು ಅಲ್ಲಿ ಜೀರ್ಣೋದ್ಧಾರ ಮಾಡಿಕೊಂಡು ಒಂದು ವರ್ಷ ಗ್ಯಾಪಲ್ಲಿ ಒಂದು ವರ್ಷ ಬಿಟ್ಟು ನಾವು ಇಲ್ಲಿಯ ಜೀರ್ಣೋದ್ಧಾರ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡುವಾಗಲೇ ಅವರನ್ನು ಕರೆಸಿ ಇಲ್ಲಿ ಯಾವ ರೀತಿಯಲ್ಲಿ ಮಾಡ್ಬೋದು, ಆ ಯಾವ ರೀತಿಯಲ್ಲಿ ಮಾಡಿದ್ರೆ ಒಳ್ಳೇದಂತೇಳಿ ವಾಸ್ತು ಪ್ರಕಾರವಾಗಿ ಇಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ.
ಇಲ್ಲಿ ಏನಾದ್ರು ಕಾರಣಿಕ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ನಿಮ್ಗೆ ಏನಾದ್ರು ನಿಮ್ಗೆ ಅಂತಹ ಅನುಭವಗಳಾಗಿದೆಯಾ ಅಂತ?
ಹಾ, ಅನುಭವಗಳು ತುಂಬಾ ಉಂಟು. ಅಂದ್ರೆ ಆ ಸುಮಾರು ಜನ ಇಲ್ಲಿ ಬಂದವರೆಲ್ಲ ಆ ರೀತಿಯಾಗಿ ಮಾತಾಡ್ತಾರೆ. ಅಂದ್ರೆ ಯಾವ ಯಾವುದೇ ಒಂದು ನಾವೊಂದು ನಮ್ದ ಯಾವುದೊಂದು ಆ ಒಂದು ತೊಂದರೆಯಲ್ಲಿ ಒಳಗಾದ್ರೆ ಇಲ್ಲಿ ಬಂದು ನಾವು ಒಂದು ಇಲ್ಲಿ ಬಂದು ಕೈ ಮುಗಿದು ಒಂದು ಪ್ರಾರ್ಥನೆ ಮಾಡಿಕೊಂಡ್ರೆ ಅದು ಕ್ಷಣ ಮಾತ್ರದಲ್ಲಿ ಅದೊಂದು ನಿವಾರಣೆ ಮಾಡ್ತಾರೆ ಅಂತ ಹೇಳಿ ಎಲ್ಲ ನಾವು ಮಾತ್ರ ಅಲ್ಲ, ಎಲ್ಲಿ ಊರ ಊರವರೆಲ್ಲ ಅದೇ ಮಾತನ್ನು ಇಲ್ಲಿ ತುಂಬಾ ಭಕ್ತಿ ಶ್ರದ್ಧೆಯಿಂದ ಎಲ್ಲಾ ಕೆಲಸಗಳು ಮಾಡ್ತಾ ಬರ್ತಿದ್ದಾರೆ.
ಓಕೆ, ಇನ್ನು ನಾಡಿದ್ದು ಕಾರ್ಯಕ್ರಮ ಇದೆ, ಆರರಿಂದ ಆರಂಭ ಆಗುತ್ತೆ, ಏನೆಲ್ಲ ಕಾರ್ಯಕ್ರಮಗಳು ಇರುತ್ತೆ ಅಂತ?
ಅದು ಆರನೇ ತಾರೀಕು ಬೆಳಿಗ್ಗೆ ಒಂದು ಆ ಧ್ವಜಾರೋಹಣ ಉಂಟು. ಆಮೇಲೆ ಉಗ್ರಾಣ ಆ ದೀಪ ಮತ್ತೆ ಕಾರ್ಯಾಲಯದ ಉದ್ಘಾಟನೆ ಉಂಟು. ಹಾಗೆ ಮಧ್ಯಾಹ್ನ ನಂತರ ಹೊರೆ ಕಾಣಿಕೆ, ಬಹಳ ವೈಭವದಿಂದ ಹೊರೆ ಕಾಣಿಕೆ ಆಗ್ಲಿಕ್ಕೆ ಆಗ್ಲಿಕ್ಕೆ ಉಂಟು. ಅದೊಂದು ದಿಡುಪೆ ಆ ಮೇಲಿನ ಕಡೆಯಿಂದ ದಿಡುಪೆ ಕಡೆಯಿಂದ ಇದಕ್ಕೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಇಲ್ಲಿಂದ ಮಂಜೊಟ್ಟಿ ನಡ ಮಂಜೊಟ್ಟಿ ಗ್ರಾಮದಿಂದ ಒಂದು ಐದಾರು ಗ್ರಾಮಗಳು ಒಟ್ಟು ಸೇರಿಕೊಂಡು ನಾವು ಹೊರೆ ಕಾಣಿಕೆ ಕಾರ್ಯಕ್ರಮ ಮಾಡಲಿದ್ದೇವೆ. ಹಾಗೆ ಆ ಹೊರೆ ಕಾಣಿಕೆಯಲ್ಲಿ ಆ ಒಂದು ಚೆಂಡವಾದನದೊಂದಿಗೆ ವೈಭವದಿಂದ ಆ ಕುಣಿತ ಭಜನೆಯೊಂದಿಗೆ ನಾವು ಇಲ್ಲಿ ಬಂದು ಸೇರುವುದೆಂದು ಎಲ್ಲರೊಂದು ನಿಘಂಟು ಮಾಡಿದ್ದಾರೆ ಹಾಗೆ. ಹಾಗೆ ಆಮೇಲೆ ಮರುದಿ ವೈದಿಕ ಕಾರ್ಯಕ್ರಮಗಳುಂಟು ಅವತ್ತು. ಆಮೇಲೆ ಮರುದಿವಸ ಬೆಳಿಗ್ಗೆಯಿಂದ ಪ್ರತಿಷ್ಠಾಪನೆ ಉಂಟು, ಗುಳಿಗ ಪ್ರತಿಷ್ಠಾಪನೆ, ಮಹಾಮಾಯಿದು ಪ್ರತಿಷ್ಠಾಪನೆ, ಅದೆಲ್ಲ ಕಾರ್ಯಕ್ರಮ ಉಂಟು. ಹಾಗೆ ಮಧ್ಯಾಹ್ನ ಮಧ್ಯಾಹ್ನದ ನಂತರ ಮಧ್ಯಾಹ್ನ ಒಂದು ಒಂದು ಗಂಟೆಯಿಂದ ಕುಣಿತ ಭಜನೆ ಸ್ಟಾರ್ಟ್ ಆಗ್ತದೆ. ಹಾಗೆ ಕುಣಿತ ಭಜನೆ ನಂತರ ಸಂಜೆ ಹೊತ್ತು ಆ ಒಂದು ಭಕ್ತಿ ಪ್ರಧಾನ ನಾಟಕ ಅಪ್ಪೆ ಮಂತ್ರದೇವತೆಯನ್ನು, ಅದು ಒಂದು ಸುಮಾರು ಒಂದು ಅರವತ್ತು ಎಪ್ಪತ್ತು ಶೋಗಳಾಗಿದೆ. ಅದಕ್ಕೆ ಒಳ್ಳೆಯ ಕಾರ್ಯಕ್ರಮ ಅದು. ಆ ಇದು ದೇವರಿಗೆ ಅಲ್ಲ, ದೈವಗಳಿಗೆ ಸಂಬಂಧಪಟ್ಟಂತಹ ನಾಟಕ.
ಓಕೆ.
ಅದಾದ್ಮೇಲೆ ಒಂದು ದಿವಸ ಒಂದು ಗ್ಯಾಪ್ ಇರ್ತದೆ. ಆಮೇಲೆ ನೆಕ್ಸ್ಟ್ ದಿವಸ ಇದು ದೊಂಪದ ಬಲಿ ಉತ್ಸವ, ಮಾರಿ ಪೂಜೆ ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗಿ ಆಗಿ ಮಾರಿ ಪೂಜೆ ಆಗ್ತದೆ, ದೊಂಪದ ಬಲಿ ಉತ್ಸವ ಆಗಿ ಮಾರಿ ಪೂಜೆ ಆಗ್ತದೆ. ಹಾಗೆ ಪಿಲಿಚಾಮುಂಡಿ ಮತ್ತು ಕಲ್ಕುಡ ದೈವಗಳಿಗೆ ನೇಮೋತ್ಸವ ಉಂಟು ಅವತ್ತೆ.
ಓಕೆ,
ಹಾಗೆ
ಒಟ್ಟು ಎಷ್ಟು ಜನ ಬರುವಂತ ನಿರೀಕ್ಷೆ ಇದೆ ಈ ಒಂದು?
ನಮ್ಮ ಒಂದು ಅಂದಾಜು ಲೆಕ್ಕದಲ್ಲಿ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಬರ್ಬೋದೆನ್ನುವ ನಿರೀಕ್ಷೆ ಇದೆ. ಹಾಗೆ ಎಲ್ಲರ ನಾವೊಂದು ನಾವೆಲ್ಲಿಗ ಆಮಂತ್ರಣ ಪತ್ರಿಕೆ ವಿತರಣೆ ಹೋಗುವಾಗ ಎಲ್ಲ ಒಳ್ಳೆ ಎಲ್ಲ ಎಲ್ಲ ಕಡೆಯಲ್ಲಿ ಇಲ್ಲಿಯ ಕಾರ್ಣಿಕವನ್ನು ಎಲ್ಲರಿಗೆ ಗೊತ್ತಿರ್ತದೆ. ಹಾಗೆ ಆದ ಕಾರಣ ಎಲ್ಲ ಇಲ್ಲಿಗೆ ಬರ್ತಾರೆ ಅನ್ನೋ ನಂಬಿಕೆ ಇದೆ.
ಆರ್ಥಿಕ ಸಮಿತಿ ಸದಸ್ಯರಾಗಿರುವ ಚಂದ್ರಶೇಖರ್ ಇದರ ಜೊತೆ ಮಾತಾಡೋಣ. ಸರ್, ಈಗ ಇಲ್ಲಿನ ಹಲವಾರು ಕಥೆಯನ್ನ ಕೇಳಿದ್ವಿ. ಸೊ ನಿಮ್ಮ ಅನುಭವಕ್ಕೆ ಇರುವಂತಹ ಕಾರಣಕ್ಕೆ ಯಾವ್ದೆಲ್ಲ ಕಂಡು ಬಂದಿದೆ ಅಂತ?
ಈ ಕ್ಷೇತ್ರ ಸುಮಾರು ಒಂದು ಎಂಟುನೂರು ಈ ವರ್ಷ ಇತಿಹಾಸ ಇರುವಂಥ ಕ್ಷೇತ್ರ. ಇಲ್ಲಿಗೆ ಭಕ್ತರ ದಂಡ ಅಂದ್ರೆ ಪ್ರತಿ ವರ್ಷ ನಾವು ಒಂದು ಮಾರಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಸುಮಾರು ಒಂದು ಎರಡೂವರೆ ಮೂರು ಸಾವಿರ ಜನ ಈ ಕ್ಷೇತ್ರಕ್ಕೆ ಬರ್ತಾ ಇರ್ತಾರೆ. ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ದೂರದಿಂದ ಹೆಚ್ಚಿನದಾಗಿ ಆ ಹೊರ ಕಡೆಯ ಜನಾಂಗ ಬಂದ್ರು ಜನರು ತುಂಬ ಬಂದು ಇಲ್ಲಿ ಕ್ಷೇತ್ರದಲ್ಲಿ ಹರಕೆಯನ್ನು ಸಲ್ಲಿಸ್ತಾರೆ.
ಹ್ಮ್ ಹ್ಮ್
ಆ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಯಾರಾದರೂ ಕಳ್ಳತನ ಮಾಡಿದ್ರೆ ಮತ್ತೆ ಎಂತಾದ್ರೂ ಅನಾಹುತವಾಗಿದ್ರೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ರೆ ಕ್ಷಣ ಮಾತ್ರ ನಿವಾರಣೆ ಆದ ಉದಾಹರಣೆಗಳು ತುಂಬ ಉಂಟು ಈ ಕ್ಷೇತ್ರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ವಿಶೇಷವಾಗಿ ಈ ಕ್ಷೇತ್ರಕ್ಕೆ ಯಾಕೆಂದ್ರೆ ಜೀರ್ಣೋದ್ಧಾರ ಸಮಿತಿ ಮಾಡದೆ ಸಮಿತಿಯವರನ್ನು ಸೇರಿಸಿ ಊರವರನ್ನು ಪರವರನ್ನು ಒಟ್ಟಿಗೆ ಸೇರಿಸಿ ಮಾಡಿರುವಂಥ ವಿಶೇಷ ಅಂದ್ರೆ ಆರು ತಿಂಗಳಲ್ಲಿ ಈ ಒಂದು ಪ್ರತಿಷ್ಠಾ ಮಹೋತ್ಸವಕ್ಕೆ ನಾವು ಅಣಿ ಆಗ್ತಾ ಇದ್ದೇವೆ.
ಓಕೆ.
ಹ ಯಾಕೆಂದ್ರೆ ಎಲ್ಲ ಭಕ್ತರು ಅಂದ್ರೆ ನಮ್ಗೆ ಸುಮಾರು ಆರು ಏಳು ಗ್ರಾಮದಿಂದ ಆ, ನಮ್ಗೆ ತುಂಬಾ ಸಹಕಾರವನ್ನು ಕೊಡ್ತಿದ್ದಾರೆ.
ಹ್ಮ್ ಹ್ಮ್
ನಾವು ಇವಾಗ ಆ ಆಮಂತ್ರಣ ಪತ್ರಿಕೆ ಹಂಚುವಾಗಲೂ ಸಹ ನಾವು ಇಲ್ಲಿ ಬರ್ತೇವೆ, ಶ್ರಮದಾನ ಮಾಡ್ತೇವೆ. ಅಂದ್ರೆ ಕರೆ ಒಂದು ನಾಲ್ಕೈದು ದಿವಸದಿಂದ ಇಲ್ಲಿ ಡೈಲಿ ರಾತ್ರಿ ನಾಲ್ಕು ಗಂಟೆಯಿಂದ ಸಾಧಾರಣ ಒಂದು ಹತ್ತುವರೆ ಹನ್ನೊಂದು ಗಂಟೆಯಿಂದ ಮಹಿಳೆಯರು ಮಕ್ಕಳು ಎಲ್ಲ ಬಂದು ಶ್ರಮದಾನ ಮಾಡ್ತಾ ಇದ್ದಾರೆ. ಇದೊಂದು ಇಷ್ಟು ದೊಡ್ಡ ಚಪ್ಪರ ಮಾಡ್ಬೇಕಾದ್ರೆ ತುಂಬಾ ಮಂದಿ ಶ್ರಮ ಉಂಟು ಇದರಲ್ಲಿ. ಯಾಕೆಂದ್ರೆ ಈ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಚಪ್ಪರ ಮಾಡ್ಬೇಕಾದ್ರೆ ಅದಕ್ಕೆ ಜನಗಳ ಆ, ಕೊರತೆ ಒಂದು ಕಡಿಮೆ ಅಂದ್ರೆ ಒಂದು ಮೂರು ದಿವಸದಲ್ಲಿ ಈ ಚಪ್ಪರವನ್ನು ನಿರ್ಮಿಸಿದ್ದಾರೆ. ಇದನ್ನು ಇದು ಸ್ವಲ್ಪ ಬಾಕಿ ಉಂಟು, ಅದನ್ನು ಈ ವರ್ಷ ಮುಗಿಸ್ಕೊಡ್ತಾರೆ.
ಹ್ಮ್ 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 ಹ್ಮ್
ಅದು ಬಿಟ್ಟು ನಮ್ಮ ಇಲ್ಲಿ ಬೆದ್ರಬೆಟ್ಟು ಭಜನಾ ಮಂದಿರದಿಂದ ಅಲ್ಲಿ ಮೇಲೆ ಮರಿಯಾಂಬಿಕ ಚರ್ಚ್ ಅಂತ ಉಂಟು, ಅಲ್ಲಿಗೆ ತನಕ ಆ ನಗರ ಅಲಂಕಾರ ಮಾಡಬೇಕು ಅಂತ ಎಲ್ಲ ಎಲ್ಲರ ಒಂದು ಉಮೇದುವಾರಿಕೆಯಿಂದ ನಡೀತಾ ಇದೆ. ಇವತ್ತು ಅಂದ್ರೆ ನಾಳೆ ಒಂದು ಮೂರು ತಾರೀಕಿನೊಳಗೆ ಎಲ್ಲ ನಮ್ಮ ಕೆಲಸ ಮುಗಿಬೇಕಂತ ನಮ್ಮ ನಿರೀಕ್ಷೆಯಲ್ಲಿದ್ದೇವೆ.
ಓಕೆ.
ಆ ಭರದಿಂದ ಸಾಗ್ತಾ ಇದೆ.
ಬಹಳ ಭರದಿಂದ ಸಾಗ್ತಾ
ಯಾಕೆಂದ್ರೆ ಇಲ್ಲಿ ಬರುವಂತ ಭಕ್ತರ ಸಂಖ್ಯೆ ಅತಿ ಹೆಚ್ಚು ಉಂಟು. ಯಾಕೆಂದ್ರೆ ಇಲ್ಲಿಗೆ ಆ ವಿಶೇಷ ಅಂದ್ರೆ ಭಕ್ತರ ಸಹಕಾರದೊಂದಿಗೆ ಈ ಕ್ಷೇತ್ರ ಎಷ್ಟು ಆ ಡೆವಲಪ್ ಆಗ್ಲಿಕ್ಕೆ ಕಾರಣವಾಗಿದೆ.
ಸರ್, ಇಲ್ಲಿ ನಮ್ಗೆ ಇನ್ನೊಂದು ವಿಷಯ ಗೊತ್ತಾಯ್ತು, ಇಲ್ಲಿ ಒಂದು ಏನೋ ಒಂದು ಉದ್ಭವ ಆಗಿದೆ, ಏನೋ ಒಂದು ಕಾರಣಕ್ಕೆ ಕಂಡು ಬಂದಿದೆ ಅಂತ, ಅದೇನು ಅಂತ ನಮ್ಗೆ ಸ್ವಲ್ಪ ಹೇಳ್ಬೋದು ಅಂತ.
ವಿಶೇಷವಾಗಿ ಅಲ್ಲಿ ಒಂದು ರಾಜರ ಕಾಲದಲ್ಲಿ ಅಲ್ಲಿ ಒಂದು ಐದು ಇದು ನೇರಳೆ ಮರ, ಆರು ನೇರಳೆ ಮರ ಅಲ್ಲಿ ಇತ್ತು.
ಹ್ಮ್ ಹ್ಮ್
ಆ ಮರ ಅಂದ್ರೆ ಅದರ ಐತಿಹಾಸಿಕ ಅಂತಂದ್ರೆ ಆ ಘಟ್ಟದ ಮೇಲೆ ಕಡೆಯಿಂದ ರಾಜರು ಒಂದು ಮಹಿಳೆಯನ್ನು ಅಟ್ಟಾಡಿಸ್ಕೊಂಡು ಬರುವಾಗ ಅಲ್ಲಿ ಬರುವಾಗ ಬೆಳಿಗ್ಗೆ ಆಗುವಾಗ ಅಲ್ಲಿ ಒಂದು ಕಲ್ನಾಗ ಉದ್ಭವ ಆಯ್ತು ಅದು ಆ ಕ್ಷೇತ್ರ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮಾಸ್ತಿ ಕಲ್ಲ ಅಂತ ಹೆಸರು ಬಂತು. ಹೀಗೆ ಇಲ್ಲಿ ಮರಣ ಭೂಮಿ ಅಂತ ಹೇಳುವಂತ ಒಂದು ನಮ್ಮ ಹಿರಿಯರು ಹೇಳುವ ಕಾಲದಲ್ಲಿ ಮರಣ ಭೂಮಿ ಅಂತ ಹೇಳುವಂತ ಒಂದು ಪಾಯಿಂಟ್ ಸಹ ಉಂಟು ಅಂತ ಹೇಳ್ತಿದ್ರು.
ಹ್ಮ್
ಅಂದ್ರೆ ಈ ಕಾಲ ನಮ್ಮ ಶ್ರೀಧರ ಗೋರೆ ಅವರ ಪ್ರಶ್ನೆಯಲ್ಲಿ ಮಾಡಿದ್ದಾರೆ, ಅವರು ಕೆಲವು ಇದರ ಬಗ್ಗೆ ತುಂಬಾ ಹೇಳಿದ್ದಾರೆ. ಆ ವಿಶೇಷ ಅಂತಂದ್ರೆ ಆ ಕಲ್ಲನ್ನು ಈ ರೋಡು ಅಗಲ ಮಾಡುವಾಗ ಜೆ ಸಿ ಪಿನವರು ಆ ಕಲ್ಲನ್ನು ಎಬ್ಬಿಸಿದ್ರು.
ಹ್ಮ್
ಎಬ್ಬಿಸುವಾಗ ಆ ಜೆ ಸಿ ಬಿ ಅವರು ಎರಡು ದಿವಸ ಜೆ ಸಿ ಬಿ ಹಾಲಾಗಿ ಅಲ್ಲೇ ನಿಂತು ಮತ್ತೆ ಅದನ್ನು ಪ್ರತಿಷ್ಠಾಪನೆ ಅಲ್ಲೇ ಮಾಡುವಾಗ ಮರು ದಿವಸ ಚಾಲಾಗಿ ಹೋಗಿದೆ.
ಹ್ಮ್
ಅದೊಂದು ಇಲ್ಲಿಯ ಕಾರಣಿಕ ವಿಶೇಷವಾಗಿ.
ಓಕೆ.
ಮತ್ತೆ ಈ ಕ್ಷೇತ್ರಕ್ಕೆ ತುಂಬಾ ಮಂದಿ ಭಕ್ತರು, ಅಂದ್ರೆ ವಿಶೇಷವಾಗಿ ಕ್ಷೇತ್ರಕ್ಕೆ ಆ ಬೋರ್ವೆಲ್ ನೀರು ಸಿಗದವರು, ಆ, ಸಿಕ್ಕಿ ಸಿಗದೆ ಇಲ್ಲಿ ಹರಕೆ ಹೇಳುವಾಗ ನೀರು ಸಿಕ್ಕಿದಂತ ಉದಾಹರಣೆ ತುಂಬಾ ಉಂಟು. ಮತ್ತೆ ಮದುವೆಗೆ ಹಲವಾರು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದವರು ತುಂಬಾ ಆಗಿದೆ. ಮತ್ತೆ ಆರೋಗ್ಯ ಸಮಸ್ಯೆ ತುಂಬಾ ಜನ ಇಲ್ಲಿ ಸಂದಾಯತ ಆಗಿದೆ. ವಿಶೇಷವಾಗಿ ಇಲ್ಲಿಗೆ ಹರಕೆ ಸೇವದಲ್ಲಿ ಕೋಳಿ ರೂಪದಲ್ಲಿ, ಹಂದಿ ರೂಪದಲ್ಲಿ ಇಲ್ಲಿಗೆ ಸೇವೆಗೆ ಹರಕೆ ಬರ್ತಾ ಉಂಟು. ವರ್ಷಕ್ಕೆ ಸುಮಾರು ಆ ಮಾರಿ ಪೂಜೆ ಹೊತ್ತು ಒಂದು ಮೂರುವರೆ ನಾಲ್ಕು ಸಾವಿರ ಜನ ಬಂದು ಇಲ್ಲಿ ಅನ್ನ ಸಂತರ್ಪಣೆ ಮಾಡಿ ಹೋಗುವಂತ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುತ್ತಾ ಉಂಟು. ಇಲ್ಲಿ ಸರ್ವಧರ್ಮರು ಧರ್ಮದವರು ಸಹ ಇಲ್ಲಿ ಆ, ಪೂಜೆ ಮಾಡುವಂತ ಉದಾಹರಣೆ ಉಂಟು. ಆ, ಕಳೆದ ಒಂದು ಎರಡು ವರ್ಷದ ಮುಂಚೆ ಇಲ್ಲಿ ಒಂದು ಕಳ್ಳತನ ಆಗಿತ್ತು ಇಲ್ಲಿ ಬೆದ್ರೆಬೆಟ್ಟ ಏರಿಯಾದಲ್ಲಿ. ಅದು ಕೆಲವೇ ದಿನದಲ್ಲಿ ಅವರು ಆ, ಬಂದು ಪ್ರಾರ್ಥನೆ ಮಾಡಿ ಒಂದು ಹದಿನೈದು ದಿವಸದಲ್ಲಿ ಅವರಿಗೆ ಫಲ ಸಿಕ್ಕಿದೆ. ಅವರು ಇಲ್ಲಿ ಬ- ಬಂಗಾರ, ಆ, ಚಿನ್ನ, ಬೆಳ್ಳಿ ಹರಕೆ ರೂಪದಲ್ಲಿ ತುಂಬ ಇಲ್ಲಿ ನಮಗೆ ಕಾಣಿಕೆಯಾಗಿ ಬರ್ತಾ ಉಂಟು. ಇದು ಈ ಕ್ಷೇತ್ರದ ಕಾರಣಿಕ ಅಂತ ನಾವು ಹೇಳ್ತೇವೆ.
ಕೋಶಾಧಿಕಾರಿ ದಿವಾಕರ್ ಕೂಡ ಈ ಕ್ಷೇತ್ರ ಬಗ್ಗೆ ಮಾತಾಡಕ್ಕೆ ಇಲ್ಲಿ ಬಂದಿದ್ದಾರೆ, ಜೊತೆ ಮಾತಾಡೋಣ. ಸರ್, ಈಗ ನೀವು ಕೂಡ ಈ ಇಲ್ಲಿ ಒಂದು ಸೇವೆಯನ್ನ ಮಾಡ್ತಾ ಇದ್ದೀರಾ, ನಿಮ್ಗೆ ಎಷ್ಟು ಇದು ಭಾಗ್ಯವಂತ ಅನ್ನುವಂತ ಅನುಭವ ಆಗ್ತಾ ಇದೆ ಸರ್?
ನಿಜವಾಗಿಯೂ ಹೇಳ್ಬೇಕಂದ್ರೆ ನಾವು ಇದರಲ್ಲಿ ಕ್ಷೇತ್ರದಲ್ಲಿ ಊರಿನಲ್ಲಿ ಇದು ಎಲ್ಲರಿಗೂ ಸಿಗಲ್ಲ, ನಮಗೆ ಸಿಗದಂತ ಭಾಗ್ಯ ಅಂತ ಹೇಳಬೇಕು. ಸಿಗದೆ ನಮ್ದು ಪುಣ್ಯ. ಈ ಈ ಜಾಗದಲ್ಲಿ ಒಂದು ಕೆಲಸ ಮಾಡುವುದು ನಮಗೆ ಪುಣ್ಯ, ಸಿಗದಂತ ಪುಣ್ಯ. ಇನ್ನು ಈ ಜಾ ಯಾವ ಜನ್ಮದಲ್ಲಿ ಬರ್ತಾ ಅಂತ ಗೊತ್ತಿಲ್ಲ, ಆದರೆ ಈ ನಮ್ಮ ಹುಟ್ಟಿದ ಜನ್ಮದಲ್ಲಿ ನಮಗೆ ಒಂದು ಪುಣ್ಯ ಕ್ಷೇತ್ರ ಇದು. ಇದರಲ್ಲಿ ನಮಗೆ ಒಂದು ನಾವು ಮಾಡಿದಂಥ ಕಾರ್ಯ ಕರೆಕ್ಟಾಗಿ ನಮಗೆ ಒಂದು ಸಿಕ್ಕಿದೆ. ಈ ಭಾಗ್ಯವನ್ನು ಉಪಯೋಗಿಸ್ಕೊಂಡು ಹೋಗ್ತಾ ಇದ್ದೇವೆ. ಈ ಮತ್ತು ಊರಿನವರು ಸಹ ಸಹಕರಿಸಿದ್ದಾರೆ ಎಲ್ಲರೂ, ಅವರಿವರು ಅಂತ ಎಲ್ಲ ಜಾತಿಯವರು ಬಂದು, ಎಲ್ಲ ಧರ್ಮದವರು ಬಂದು ಎಲ್ಲರೂ ಸಹಕರಿಸಿದ್ದಾರೆ. ಮತ್ತು ಇಲ್ಲಿ ಸೇರಿದಂಥ ಯುವಕರು ಮತ್ತು ಹಿರಿಯರು, ಕಿರಿಯರು, ಹಿರಿಯರಾದ ನಮ್ಮ ರಾಮೇಶ್ನಗೌಡರಿದ್ದರು, ಅವರ ಆಶೀರ್ವಾದದೊಂದಿಗೆ ನಾವು ಈ ಇದನ್ನು ಸ್ಟಾರ್ಟ್ ಮಾಡಿದ್ದೇವೆ. ಅದರಲ್ಲಿ ನಾವು ಸ ಹಲವಾರು ಸಣ್ಣ ಸಣ್ಣ, ನಾವು ಒಂದು ಹನ್ನೆರಡು ವರ್ಷ ಆಯಿತು ಈ ಮೊದಲು ಕಮಿಟಿ ಸ್ಟಾರ್ಟ್ ಆಗಿ. ಹನ್ನೆರಡನೇ ಇಸ್ವಿಯಲ್ಲಿ ಹನ್ನೊಂದು ಹನ್ನೆರಡು ಸರಿಯಾಗಿ ಇರ್ಬೋದು. ಅದರಲ್ಲಿ ನಮಗೊಂದು ನಾಲ್ಕೈದು ಜನ, ರಾಜೇಶ್ ಮತ್ತು ಭರತ್, ಚಂದ್ರ ಮತ್ತು ಇನ್ನೂ ಕೆಲವು ಜನ ಇದ್ದರು. ಅವರೊಟ್ಟಿಗೆ ಸೇರಿಕೊಂಡು ಕಮಿಟಿಯನ್ನು ಸ್ಟಾರ್ಟ್ ಮಾಡಿದ್ದೆವು. ಆ ಕಮಿಟಿಯವರು ಈಗ ಮೆ ತುಂಬ ಎತ್ತರಕ್ಕೆ ಏರಿದೆ. ಅದು ನಮಗೆ ಖುಷಿಯಾಗಿದೆ. ನಮಗೆ ಒಂದು ಈ ಖುಷಿಯಲ್ಲಿ ಸಂದರ್ಭದಲ್ಲಿ ಏನು ಹೇಳಬೇಕಂತ ಗೊತ್ತಾಗೋದಿಲ್ಲ. ಇನ್ನು ಈ ಹುಡುಗರೆಲ್ಲ ಬರಬೇಕು, ನಮ್ಮಂತೆ ಆಗಬೇಕು, ಈ ಒಂದು ಧರ್ಮ ಉಳಿಬೇಕು, ನಮ್ಮದು ಧರ್ಮ. ಈ ಧರ್ಮದಲ್ಲಿ ಇನ್ನು ಸಣ್ಣ ಸಣ್ಣ ಮಕ್ಕಳಿಗೆ ಇದೆಲ್ಲ ಕರೆಕ್ಟ್. ಎಂತ ಗೊತ್ತಾ, ಈ ನಾವು ಇದು ನಮ್ಮ ಧರ್ಮವನ್ನು ನಾವು ಉಳಿಸಿಕೊಳ್ಳೋದು, ನಾವು ಮಾಡುವುದು ನಮ್ಮ ಧರ್ಮ. ಎಲ್ಲ ಈ ಹುಡುಗರೆಲ್ಲ ಸೇರಿಕೊಂಡು ಇಂಥ ಧರ್ಮದಲ್ಲಿ ಇನ್ನು ನಡ್ಸ್ಕೊಂಡು ಹೋಗ್ಬೇಕು, ಅದೇ ನಮ್ಮ ಒಂದು ಧರ್ಮ. ಮತ್ತು ನಾವು ಅವರು ಇವರು ಅಂತ ಯಾರನ್ನು ಭೇದ ಭಾವ ಮಾಡುವುದಿಲ್ಲ, ಎಲ್ಲರೂ ಒಂದಾಗಿ ಮಾಡ್ತಾರೆ. ರಾತ್ರಿ ನೋಡಿ ಚಪ್ಪರದವರು ಸುಮಾರು ಸೇವೆ ಮಾಡಿದ್ದಾರೆ, ಚಂದ ಮಾಡಿದ್ದಾರೆ. ಮತ್ತು ಹೆಂಗಸರು ಮುದುಕರಂದ್ರೆ ಒಂದು ಎಪ್ಪತ್ತು ವರ್ಷದವರು ಬಂದಿದ್ದಾರೆ. ಒಂದು ಅಂಗನವಾಡಿಯಿಂದ ಎಪ್ಪತ್ತು ವರ್ಷದವರೆಗೂ ಎಲ್ಲ ಕೆಲಸ ಮಾಡಿದ್ದಾರೆ ಇಲ್ಲಿ. ತಟ್ಟಿನು ಏನು ಎಲ್ಲ ಕೆಲಸ ಮಾಡಿದೆ, ಏನು ಹೇಳ್ಬೇಕಂತ ಇಲ್ಲ. ಎಲ್ಲರೂ ಯಾವುದು ಇದು ಒಂದು ಕೊಂದು ಕೊರತೆಗಳೇ ಇಲ್ಲ ಅದರಲ್ಲಿ. ಯಾರು ಏನು ಅಂತ ನಾವು ಹೊಗಳುವುದಲ್ಲ, ನಿಮ್ಮ ಟಿ ವಿಯವರು ಬಂದ್ರೆ ಅಂತೇಳಿ ನಿಜ ಕರೆಕ್ಟ್ ಕೆಲಸ ಮಾಡಿದ್ದಾರೆ. ಇನ್ನು ಈ ಪುಣ್ಯಕ್ಷೇತ್ರದಲ್ಲಿ ಇಂಥ ಹಲವಾರು ಇನ್ನು ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ.
ಬೆದ್ರಬೆಟ್ಟು ಮಾರಿಗುಡಿ ಕ್ಷೇತ್ರ ಬಹಳ ಐತಿಹ್ಯ ಐತಿಹ್ಯವುಳ್ಳವಂತ ಜೊತೆಗೆ ಬಹಳ ಕಾರ್ಣಿಕವುಳ್ಳಂತಹ ಜಾಗ. ಹಾಗಾಗಿ ಫೆಬ್ರವರಿ ಆರರಿಂದ ಈ ಮಾರಿಗುಡಿಯ ಪುನರ್ ಪ್ರತಿಷ್ಠಾ ಮಹೋತ್ಸವ ನಡೆಯುತ್ತೆ. ಹಾಗಾಗಿ ಪ್ರತಿಯೊಬ್ಬ ಭಕ್ತರು ಇಲ್ಲಿ ಬಂದು ಆ ತಾಯಿಯ ಕೃಪೆಗೆ ಪಾತ್ರರಾಗಬಹುದು. ವನಿಷ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಬೆದ್ರಬೆಟ್ಟು.